ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money. ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಂದು ಗುರಿ ಇರುತ್ತೆ. ನಾನು ಶ್ರೀಮಂತ ಆಗಬೇಕು, ನಾನು ಮನೆ ಕಟ್ಟಬೇಕು, ಮಕ್ಕಳ ಮದುವೆ ಮಾಡಬೇಕು, ರಿಟೈರ್ಡ್ ಆದಮೇಲೆ ಸಾಕಷ್ಟು ಆರಾಮವಾಗಿರಬೇಕು ಇತ್ಯಾದಿ ಹಣಕಾಸು ಆಧಾರಿತ ಗುರಿಗಳು. ಹಾಗಾದರೆ ಈ ಹಣಕಾಸು ಆಧಾರಿತ ಗುರಿಗಳು, ಆ ಪ್ಲ್ಯಾನಿಂಗನ್ನು ಹೇಗೆ ಮಾಡಬೇಕು, ಆ ಗುರಿಗಳನ್ನು ಹೇಗೆ ಸಾಧಿಸಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಶೇಷ ಎಪಿಸೋಡ್ ನಾವು ತಜ್ಞರಿಂದ ಸಾಕಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಇದಕ್ಕಾಗಿ ನಮ್ಮ ಜೊತೆ ಇವತ್ತು ಹಿರಿಯ ಹಣಕಾಸು ಅಂಕಣಕಾರರಾದ ಶ್ರೀಧರ್ ಬಣವಾಸಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ಶ್ರೀಧರ್ ಸರ್. ಅಂದಹಾಗೆ ಇವತ್ತಿನ ಎಪಿಸೋಡ್ ಬಹಳ ಮುಖ್ಯ ಮತ್ತು ಎಲ್ಲರೂ ನೋಡಲೇಬೇಕು ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ಅವರ ಬದುಕಿನಲ್ಲಿ ಒಂದು ಗುರಿ ಇರುತ್ತೆ. ನಾನು ಏನೋ ಒಂದು ಸಾಧನೆ ಮಾಡಬೇಕು, ಇಂಥದ್ದನ್ನೆಲ್ಲ ಪಡ್ಕೋಬೇಕು, ಇಂಥದ್ದನ್ನೆಲ್ಲ ಮಾಡಬೇಕು ಅನ್ನುವಂಥದ್ದು. ಸೊ ಅದಕ್ಕೆ ಅಗತ್ಯವಾಗಿ ಕೂಡ ಹಣಕಾಸು ಒಂದು ನೆರವು, ಹಣಕಾಸು ಬೇಕೇ ಬೇಕಾಗುತ್ತೆ ಪ್ರತಿಯೊಂದಕ್ಕೂ ಕೂಡ. ಹಾಗಾಗಿ ಈ ಒಂದು ಹಣಕಾಸು ಪ್ಲಾನಿಂಗನ್ನು ಹೇಗೆ ಮಾಡ್ಬೋದು ಅಂತ ಹೇಳ್ತೀರಾ ಅಂತ ನಮ್ಮ ವೀಕ್ಷಕರಿಗೆ?
ಇದು ತುಂಬ ಒಳ್ಳೆಯ ವಿಷಯ. ಮಾನವ ಜೀವನದಲ್ಲಿ ಹಲವಾರು ಹಂತಗಳಿರ್ತದೆ.
ಹಾಂ,
ಬಾಲ್ಯದಿಂದ ಒಂದು ಯುವಕ ಅನ್ನುವಂತಕ್ಕಂಥ ಹಂತವನ್ನು ತಲುಪುವವರೆಗೆ ನಮ್ಮ ಗುರಿಗಳನ್ನು ಹೆಚ್ಚು ಕಡಿಮೆ ನಮ್ಮ ಹಿರಿಯರು ನಿರ್ಧರಿಸಿರ್ತಾರೆ. ಮತ್ತು ಇದಕ್ಕೆ ಬೇಕಾಗುವ ದ್ರವ್ಯ ಸಹಾಯ ಇದೆಲ್ಲವನ್ನು ಅವರು ಒದಗಿಸ್ತಾ ಇರ್ತಾರೆ. ನಮ್ಮ ಜವಾಬ್ದಾರಿ ಯಾವಾಗ ಬರುತ್ತೆ? ನಾವು ನಾವು ಕಲಿತ ವಿದ್ಯೆ ಅಥವಾ ಬೆಳೆಸಿಕೊಂಡ ಪ್ರೊಫೆಷನಲ್ ಇದನ್ನು ಉಪಯೋಗಿಸ್ಕೊಂಡು ನಾವು ಒಂದು ಹಂತ ಸುಮಾರು ಹತ್ತೊಂಬತ್ತು ಇಪ್ಪತ್ತು ವರ್ಷದ ವಯಸ್ಸಿಗೆ ನಾವು ಗಳಿಸಲು ಶುರು ಮಾಡ್ತೀವಿ.
ಕರೆಕ್ಟ್.
ಇಲ್ಲಿಂದ ನಾವು ಯೋಚನೆ ಮಾಡಬೇಕು. ಯಾಕೆಂದರೆ ಅಲ್ಲಿವರೆಗೂ ನಾವು ಬೇರೆಯವರ ಹಣಕಾಸಿಂದ ಅದು ಮಾಡ್ತಾಯಿದ್ವಿ, ನಮಗೆ ಯೋಚನೆ ಇರಲಿಲ್ಲ.
ಮುಖ್ಯವಾಗಿ ನಮ್ಮ ಪೋಷಕರೇ ಮಾಡ್ತಾ ಇರ್ತಾರೆ.
ಹಾಗೆ ಅವ್ರು ಮಾಡ್ತಾ ಇರ್ತಾರೆ. ಹಾಗಾಗಿ ನಮ್ಗೆ ಆ ಥರ ವಿಷಯಗಳಲ್ಲಿ ಜವಾಬ್ದಾರಿ ಇಲ್ಲ. ನಮ್ಮ ಗಮನ ನಮ್ಮ ಓದೋದು, ನಾವು ಅಥವಾ ನಮ್ಮ ಕುಶಲತೆಗಳನ್ನು ಹೆಚ್ಚಿಸಿಕೊಳ್ಳೋದು ಈ ಮಟ್ಟದಲ್ಲಿರುತ್ತೆ.
ಕರೆಕ್ಟ್
ಯಾವಾಗ ನಮಗೆ ಒಂದು ಮೊದಲನೇ ಸಂಬಳ ಅಥವಾ ಆದಾಯ ನಮಗೆ ಬರುತ್ತೆ, ಅಲ್ಲಿಂದ ನಮ್ಮ ಆರ್ಥಿಕ ಜವಾಬ್ದಾರಿ ಶುರುವಾಗಬೇಕು. ಇಲ್ಲಿ ಈ ಶುರುವಾದಾಗ ಆಗುತ್ತೆ. ಅಂಥ ವಯಸ್ಸಲ್ಲಿ ನಾವು ದಾಟಿ ಬಂದಿದ್ದೀವಿ, ನೀವು ದಾಟಿ ಬಂದಿದ್ದೀವಿ, ನಾವು ಇಷ್ಟು ದಿವಸ ನಾವು ಹಿಡಿದಿಟ್ಕೊಂಡ್ರೆ ಆಸೆಗಳನ್ನೆಲ್ಲ ತೀರಿಸ್ಕೋಬೇಕು, ನಮಗೆ ಬೇಕು ಬೇಕಾದ್ದನ್ನು ಕೊಂಡ್ಕೋಬೇಕು, ನಮ್ಗೆ ಇಷ್ಟ ಆಗಿರೋ ಬಟ್ಟೆಗಳನ್ನು ಧರಿಸ್ಬೇಕು, ಹದಿನೈದು ಸಾವಿರ ರೂಪಾಯಿನ ಶೂಸ್ ತೊಗೋಬೇಕು. ಆಸೆಗಳೆಲ್ಲ ಖಂಡಿತ ಎಲ್ಲರಿಗೂ ಇರುತ್ತೆ, ಖಂಡಿತ ಪೂರೈಸ್ಕೊಳ್ಳಿ, ಬೇಡ ಅನ್ನೋದಿಲ್ಲ ನಾವು.
ಕರೆಕ್ಟ್
ಆದರೆ ಇದು ಎಲ್ಲಿವರೆಗೆ ಸ್ವಲ್ಪ ಆಯಿತು, ನಿಮ್ಮ ಆಸೆಗಳೆಲ್ಲ ತೀರ್ ತೀರಿಸ್ಕೊಂಡ್ಮೇಲೆ ನೀವು ನಿಜವಾಗಿ ಯೋಚನೆ ಮಾಡಬೇಕಾಗತ್ತೆ. ಅವಾಗ ನಿಮಗೆ ಜವಾಬ್ದಾರಿಗಳು ಕಾಣಿಸ್ತವೆ. ಮುಖ್ಯವಾಗಿ ನಿಮ್ಗೆ ಕಾಣಿಸ್ಬೇಕಾದ ಅಂಥ ಪರಿಸ್ಥಿತಿಯಲ್ಲಿ ಜವಾಬ್ದಾರಿ, ನಿಮ್ಮ ಮನೆ ಅಂದರೆ ನೀವು ಒಬ್ಬರೇ ಇರಲ್ಲ, ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮಂದಿರಿರ್ತಾರೆ. ಅವರು ನಿಮ್ಮ ಹಿಂದೆಯಿಂದ ಇರೋದರಿಂದ ಮುಂದೆ ಅವರ ವಿದ್ಯಾಭ್ಯಾಸ ಆಯಿತಾ, ಅವರ ಮದುವೆ, ಇಂಥದ್ದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ನಿಮ್ಮ ಕುಟುಂಬದ ಸಾಲಗಳಿರ್ಬೋದು, ನಿಮ್ಮ ತಂದೆಯವರು ಅಥವಾ ತಾಯಿಯವರು ಅವರೇ ಇಷ್ಟು ದಿವಸ ದುಡಿದು ಅದನ್ನೆಲ್ಲ ನೋಡ್ಕೊಳ್ತಾ ಇರ್ತಾರೆ. ಈಗ ನಿಮ್ಮ ಜವಾಬ್ದಾರಿ ಅಲ್ಲಿಗೆ ಸೇರಿಕೊಳ್ಳುತ್ತೆ. ಇದು ಯಾಕೆಂದರೆ ನೀವಿನ್ನೂ ಯಾವುದೇ ಬಂಧನಕ್ಕೆ ಒಳಗಾಗಿಲ್ಲ, ವೈವಾಹಿಕ ಬಂಧನ ಆಗಿರೋದ್ರಿಂದ ನೀವು ಈ ಜವಾಬ್ದಾರಿಗಳ ಕಡೆ ಗಮನ ಹರಿಸ್ಬೇಕು. ಇದಕ್ಕೂ ಮುಖ್ಯವಾಗಿ ನೀವೇನಾದರೂ ವಿದ್ಯಾಭ್ಯಾಸಕ್ಕಾಗಿ ನಿಮ್ಮ ತಂದೆಯವರು ನಿಮ್ಗೆ ಸಾಲ ಮಾಡಿದರೆ ಅದನ್ನು ತೀರಿಸೋ ಜವಾಬ್ದಾರಿ ಮೊದಲನೇದು ನಿಮ್ಮದು. ಇಲ್ಲಿ ಈ ಜವಾಬ್ದಾರಿಗಳನ್ನೆಲ್ಲ ನೀವು ಮೊದಲು ಒಂದು ಮಟ್ಟಕ್ಕೆ ತಂದು ನಿಲ್ಲಿಸ್ಕೋಬೇಕು. ಮತ್ತು ನಿಮ್ಮ ಪೋಷಕರಿಗೆ ಅವ್ರಿಗೆ ಜವಾಬ್ದಾರಿಗಳು, ಅವರ ಜವಾಬ್ದಾರಿಗಳನ್ನು ಆದಷ್ಟು ಕಡಿಮೆ ಮಾಡಿ ಒಂದು ಎರಡು ಮೂರು ವರ್ಷ ಈ ಸ್ಥಿತಿಯಲ್ಲಿ ನೀವು ನಿಮ್ಮ ಕುಟುಂಬಕ್ಕೆ ಸಹಾಯಕವಾಗಿ ನಿಲ್ಲಬೇಕಾಗುತ್ತೆ. ನಂತರದಲ್ಲಿ ನೀವು ನಿಮ್ಮ ಮುಂದಿನ ಜೀವನ ಹೇಗೂ ಎಲ್ಲಾದರೂ ತೊಂಬತ್ತೊಂಬತ್ತು ಪರ್ಸೆಂಟ್ ಜನಗಳೆಲ್ಲ ಅವರದೇ ಒಂದು ಮದುವೆಯಾಗಿ ಅವರದೇ ಒಂದು ಕುಟುಂಬ ಇರುತ್ತೆ, ಪೋಷಕರು ಹಿನ್ನೆಲೆಗೆ ಹೋಗ್ತಾರೆ, ಆಯಿತಾ, ನಿಮ್ಮ ಒಡ ಹುಟ್ಟಿದವರು ಅವರವರ ಇದನ್ನು ಹುಡುಕೋಗ್ತಾರೆ. ಆವಾಗ ನಿಮ್ಮದೇ ಒಂದು ಕುಟುಂಬ ಅಂತ ಬರೋವರೆಗೂ ನಿಮಗೆ ನಿಶ್ಚಿತವಾದ ಜವಾಬ್ದಾರಿಗಳು ಇರುತ್ತೋ ಇರಲ್ಲ. ಇಂಥದ್ರಲ್ಲೂ ಇರುತ್ತೆ ಕೆಲವು ಅಲ್ಪಕಾಲೀನ ಜವಾಬ್ದಾರಿಗಳು, ಮಧ್ಯಕಾಲೀನ ಜವಾಬ್ದಾರಿಗಳು ಮತ್ತು ದೀರ್ಘಕಾಲೀನ ಜವಾಬ್ದಾರಿಗಳು. ಇವು ಮೂರು ಥರದ ಜವಾಬ್ದಾರಿಗಳನ್ನು ನಾವು ಒಬ್ಬರ ಜೀವನದಲ್ಲಿ ಹೊಂದ್ಕೊಳ್ಬೇಕಾಗುತ್ತದೆ.
ಕರೆಕ್ಟ್
ಇದು ಈ ಜವಾಬ್ದಾರಿಗಳನ್ನು ಯಾಕೆ ಅಂತಂದರೆ ಅದಕ್ಕೆ ತಕ್ಕಂಥ ಗುರಿಗಳು ಇರ್ತವೆ. ಈಗ ಅಲ್ಪಕಾಲೀನ ಗುರಿ ಅಂದರೆ ಒಂದರಿಂದ ಮೂರು ವರ್ಷ ಏನಂದರೆ ನಾವು ಬೈಕ್ ತೊಗೋಬೇಕು. ಎಲ್ಲ ಹಿಂದೆ ಎಲ್ಲ ಐವತ್ತರವತ್ತು ಸಾವಿರದ ಸ್ಕೂಟ್ರ್ಗಳು ತೊಗೊಳ್ತಾ ಇದ್ವಿ ನಾವು. ಇವತ್ತು ಮೂರು ಮೂರು ಲಕ್ಷ ಐದು ಲಕ್ಷದ ಬೈಕ್ಗಳನ್ನೇ ತೊಗೊಳ್ಳೋ ಆಸೆ ಇರುತ್ತೆ, ತೊಗೊಳ್ಳಿ ಖಂಡಿತ ನೀವು ದುಡಿತಾ ಇರುವಾಗ. ಜೊತೆಗೆ ನಿಮಗೆ ಉನ್ನತ ವಿದ್ಯಾಭ್ಯಾಸ ಮಾಡಬೇಕು ಅಂತಲೂ ಇರುತ್ತೆ. ಎರಡು ಮೂರು ವರ್ಷ ಗ್ಯಾಪ್ ತೊಗೊಂಡು ಸಾಕಷ್ಟು ಹಣ ಶೇಖರಿಸಿ ನೀವು ಅದಕ್ಕೂ ಹೋಗ್ಬೋದು, ಆಯಿತಾ. ಇನ್ನು ಹೇಳಿದಾಗ ನಾವು ನಿಮ್ಮ ಒಡ ಹುಟ್ಟಿದವರ ಮದುವೆ ಅಥವಾ ವಿದ್ಯಾಭ್ಯಾಸ, ಅದಕ್ಕೆ ನಿಮ್ಮ ಪೋಷಕರು ಜವಾಬ್ದಾರಿ ತಗೋತಾ ಇರ್ತಾರೆ, ಅದಕ್ಕೆ ನಿಮ್ಮ ಒಂದು ಪಾಲನ್ನು ಸೇರಿಸಿ ಕೊಡಬೇಕು. ಇವೆಲ್ಲ ಅಲ್ಪಕಾಲೀನ ಗುರಿಗಳು ಆಗ್ತವೆ. ಇದಾದಮೇಲೆ ಸರಿ ಮೂರು ನಾಲ್ಕು ವರ್ಷ ಕಳೆದ ಮೇಲೆ ನೀವು ದುಡಿತಾ ಇದ್ದೀರಾ, ನಿಮಗೆ ಹೆಣ್ಣು ಕೊಡೋಕ್ಕೆ ಬರ್ತಾರೆ, ನಿಮಗೂ ಮದುವೆ ಆಗಬೇಕು, ಸಂಸಾರ ಹೂಡಬೇಕು ಅನ್ನೋ ಆಸೆ ಇರುತ್ತೆ. ಸೊ ಅಲ್ಲಿಗೆ ನಿಮಗೆ ಒಂದು ನಿಮಗೊಬ್ಬರು ಪಾರ್ಟ್ನರ್ ಬರ್ತಾರೆ. ಅಲ್ಲಿಂದ ನಿಮ್ಮ ಕೆಲವು ಮಧ್ಯಕಾಲೀನ ಜವಾಬ್ದಾರಿಗಳು ನಿಮಗೆ ಶುರುವಾಗ್ತದೆ.
ಕರೆಕ್ಟ್
ಯಾವ್ಯಾವುದು ಮಧ್ಯಕಾಲೀನ ಜವಾಬ್ದಾರಿಗಳು ಅಂತಂದರೆ, ಅವಾಗ ನೀವು ಒಂದು ಮನೆ ಕಟ್ಟಬೇಕು ಅಂತ ಆಸೆ ಬರುತ್ತೆ. ಮನೆ ಕಟ್ಟೋದಕ್ಕೆ ಇವತ್ತಿನ ಲೆಕ್ಕದಲ್ಲಿ ಕೋಟಿಗಟ್ಟಲೆ ರೂಪಾಯಿಯನ್ನು ನೀವು ಉಳಿತಾಯ ಮಾಡಿ ಹೊಂಚೋದಕ್ಕಾಗೋದಿಲ್ಲ. ಆದರೆ ಅಷ್ಟೊಂದು ಹಣ ಕೂಡಿಡೋವರೆಗೂ ಕಾಯೋಕ್ಕೂ ಆಗೋದಿಲ್ಲ.
ಕರೆಕ್ಟ್.
ಈಗೇನೆಂದರೆ ನೀವು ಅದಕ್ಕಾಗಿ ಡೌನ್ ಪೇಮೆಂಟ್ಗೆ ಎಷ್ಟು ಹಣ ಬೇಕೋ ಅಷ್ಟನ್ನು ಒದಗಿಸಬೇಕು.
ಹ್ಞೂ
ಹಾಗೆ ಜೊತೆಗೆ ಸ್ವಲ್ಪ ದೊಡ್ಡ ಕಾರ್ ತೊಗೊಳ್ಳೋದು, ಇದು ಸಾಧಾರಣವಾಗಿ ಮಧ್ಯಕಾಲೀನ ಗುರಿಗಳಿಗೆ ಬರ್ತದೆ.
ಗುರಿಗಳು.
ಇದು ಇಂಥವೆಲ್ಲ ಕೆಲವು ಮಾಡಬೇಕು. ಅಥವಾ ಮನೆ ಇರೋ ಪಿತ್ರಾರ್ಜಿತವಾಗಿರ್ತಕ್ಕಂಥ ಮನೆಗಳ ರಿಪೇರಿ ಈ ಥರದ್ದೆಲ್ಲ ಇತ್ತು ಅಂತಂದರೆ ಇದನ್ನೆಲ್ಲ ಇದಕ್ಕೆಲ್ಲ ಯೋಚನೆ ಮಾಡಬೇಕಾಗುತ್ತದೆ. ಇದಾದಮೇಲೆ ದೀರ್ಘಕಾಲೀನ ಗುರಿಗಳು ಯಾವಾಗ ಬರುತ್ತೆ? ಸರಿ, ಮದುವೆ ಆಯಿತು, ನೀವು ಗ್ಯಾಪ್ ಕೊಟ್ಕೊಂಡಿರ್ತೀರ ಮಕ್ಕಳು ಬೇಡ ಅಂತ. ಆದರೆ ಐದಾರು ವರ್ಷಗಳಲ್ಲಂತೂ ಖಂಡಿತ ನೀವು ಒಂದೋ ಎರಡು ಮಕ್ಕಳನ್ನು ಮಾಡ್ಕೊಳ್ತೀರ. ಮಕ್ಕಳು ಮಾಡ್ಕೊಂಡ ತಕ್ಷಣ ನಿಮ್ಮ ಗುರಿಗಳು, ದೂರದ ಗುರಿಗಳು ನಿಮ್ಗೆ ಹತ್ತಿರ ಆಗ್ತಾ ಹೋಗ್ತವೆ. ಅಂದರೆ ಆ ಮಕ್ಕಳ ವಿದ್ಯಾಭ್ಯಾಸ ಆಯಿತಾ, ಆ ಮಕ್ಕಳ ಮದುವೆ, ಆಮೇಲೆ ನಿಮ್ಮ ಮುಖ್ಯವಾಗಿ ಇದೆಲ್ಲ ಜವಾಬ್ದಾರಿಗಳು ಕಳ್ಕೊಂಡ್ಮೇಲೆ ನಿಮ್ಮ ನಿವೃತ್ತಿ ಜೀವನ. ನಿವೃತ್ತಿ ಜೀವನ ಅಂದರೆ ಏನು? ನಿಮಗೆ ಇದುವರೆಗೂ ಬರ್ತಿದ್ದ ಆದಾಯ ನಿಮ್ಮ ವೃತ್ತಿಯಿಂದಾಗಲಿ ಅಥವಾ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಅಥವಾ ಸ್ವಯಂ ಸ್ವಯಂ ಉದ್ಯೋಗ ಯಾವುದರಿಂದಲಾಗಲಿ ಈ ಆದಾಯ ಒಂದು ಕಾಲಕ್ಕೆ ನಿಂತೋಗೋದಂತೂ ಗ್ಯಾರಂಟಿ.
ಕರೆಕ್ಟ್,
ಅದು ನಿರಂತರವಾಗಿ ನಾವು ಸಾಯೋ ತನಕ ಬರುತ್ತೆ ಅನ್ನೋದು ಇಲ್ಲ.
ನಿಜ.
ಆ ಆದಾಯ ನಿಂತ ಕಾಲಕ್ಕೆ, ಹಾಗಂತ ನಾವು ಆದಾಯ ನಿಂತೋಯ್ತು ನಾನು ಖರ್ಚು ಮಾಡೋಕ್ಕಾಗಲ್ಲ ಅಂತೆಲ್ಲ ನಿಮ್ಮ ಜೀವನ ನಡೆಸೋದಕ್ಕೆ ಮಕ್ಕಳು ಮರಿ ನಿಮ್ಮ ಜೊತೇಲಿ ಇರೋರಿಗೆ ಆಯಿತಾ, ನಿಮ್ಮ ಕುಟುಂಬನ ನೀವು ಆ ಕಾಲದಲ್ಲಿ ನೀವು ನಿರ್ವಹಿಸಬೇಕಾದ್ರೆ ಅದಕ್ಕೆ ಒಂದು ದೊಡ್ಡ ನಿಧಿ ನಿಮಗೆ ಬೇಕಾಗುತ್ತೆ.
ಹ್ಞೂ
ಅದೇನೆಂದರೆ ನೀವು ಇದುವರೆಗೂ ಕೂಡಿಟ್ಟುಕೊಂಡ ನಿಧಿ ಆ ಹಣವನ್ನು ನಿಮಗೆ ದುಡಿದು ಕೊಡಬೇಕು, ಆಯಿತಾ.
ಕರೆಕ್ಟ್.
ಇಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೋಬೇಕಾದಾಗ ಇದಕ್ಕೆಲ್ಲ ನಾವು ಹೇಗೆ ಪ್ಲ್ಯಾನ್ ಮಾಡ್ಕೋಬೇಕು? ಫಸ್ಟು ಇದನ್ನು ಗುರುತಿಸ್ಕೋಬೇಕು.
ಕರೆಕ್ಟ್.
ಹೆಚ್ಚಿನ ಜನ ಏನು ಮಾಡ್ತಾರೆ, ಸಂಬಳ ಬರ್ತಾಯಿದೆ, ಏನೋ ಮಾಡ್ತಾಯಿದೆ, ಅದು ಯಾವುದೋ ಅದು ಚೀಟಿ ಕಟ್ತೀನಿ, ಇದು ಕಟ್ತೀನಿ, ಅದು ಕಟ್ತೀನಿ, ಎಸ್ ಬಿಲೇ ಬಿಟ್ಟಿರ್ತೀನಿ, ಇನ್ನೊಂದರಲ್ಲೇ ಮಾಡಿರ್ತೀನಿ, ಮನೆಯಲ್ಲಿ ಬೀರುನಲ್ಲಿ ಕ್ಯಾಶ್ ಇಟ್ಟಿರ್ತೀನಿ, ಈ ಥರದೆಲ್ಲ ವ್ಯವಸ್ಥೆಗಳು ಖಂಡಿತ ತಪ್ಪು. ಇದಕ್ಕೆ ಒಂದು ವ್ಯವಸ್ಥಿತವಾದ ಒಂದು ಸಿಸ್ಟಮ್ ಅನ್ನೋದು ಇದೆ, ಇದನ್ನು ನೀವು ಅನುಸರಿಸಬೇಕು. ಈಗ ಈ ಎಲ್ಲ ಗುರಿಗಳಿಗೂ ಮುಖ್ಯವಾಗಿ ನಾವು ಗಣ ಗಣ ಗಣನೆಗೆ ತಗೋಬೇಕಾಗಿರೋದು ಅಂತಂದರೆ ಇನ್ಫ್ಲೇಷನ್ನು.
ಹ್ಞೂ
ಯಾವುದು ಇವತ್ತಿದ್ದ ಕ ಇವತ್ತು ನನಗೆ ಬೇಕು ಇಷ್ಟು, ಈ ಕೆಲಸಕ್ಕೆ ಇಷ್ಟು ದುಡ್ಡು ಬೇಕು ಅನ್ನೋದು ಇನ್ನು ಹತ್ತು ವರ್ಷಕ್ಕೆ ಖಂಡಿತ ಆ ದುಡ್ಡು ಸಾಕಾಗೋದಿಲ್ಲ.
ನಿಜ ನಿಜ.
ಅದಕ್ಕೆ ಅದು ಎಷ್ಟಾಗ್ಬೋದು ಅನ್ನೋದು ಒಂದು ಅಂದಾಜಿಸೋದಕ್ಕೆ ಒಂದು ಕ್ರಮ ಇದೆ.
ಹ್ಞೂ
ಫಾರ್ ಎಕ್ಸಾಂಪಲ್, ನಾನೀಗ ನನ್ನ ಮಗ ಈಗ ಎಂಟು ವರ್ಷದವನು, ಅವನಿಗೆ ಹದಿನೈದು ವರ್ಷ ಹದಿನ ಹದಿನೆಂಟನೇ ವರ್ಷಕ್ಕೆ ಅವನಿಗೆ ಹೈಯರ್ ಎಜುಕೇಷನ್ ಇಂಜಿನಿಯರಿಂಗ್ ಸೇರಿಸ್ಬೇಕು. ನಾನು ಆ ಇಂಜಿನಿಯರಿಂಗ್ ಸೇರಿಸ್ ಸೇರಿಸ್ಬೇಕು ಅಂದರೆ ಇವತ್ತಿನ ಅದರ ಕಾಸ್ಟ್ ಎಷ್ಟು?
ಕರೆಕ್ಟ್.
ಇವತ್ತು ಅದೇ ಇಂಜಿನಿಯರಿಂಗ್ ಕೋರ್ಸನ್ನು ನೀವು ಸಿ ಇ ಟಿ ರ್ಯಾಂಕ್ ಬಂದಿದೆ, ಅವನಿಗೆ ಗೌರ್ಮೆಂಟ್ ಸೀಟ್ ಕೋಟಾ ಬಿಟ್ಟಿದೆ ಅನ್ನೋದನ್ನು ಮರೆತು, ಯಾಕೆಂದರೆ ಅವತ್ತವನು ಯಾವ ರ್ಯಾಂಕ್ ತಗೋತಾನೋ ಅದೆಲ್ಲ ನಮ್ಗೆ ಇವತ್ತು ಹೇಳೋಕ್ಕಾಗಲ್ಲ. ಅದರಲ್ಲಿ ಅತಿ ಕನಿಷ್ಠವಾದ ಲೆಕ್ಕ ತಗೊಳ್ಳೋಣ.
ಹ್ಞೂ
ಯಾವಾಗಲೂ ಯಾವಾಗಲೂ ನಾವು ಆ ಒಂದು ಡಿಸಾಸ್ಟರ್ ವ್ಯಾಲ್ಯೂ ಅಂತ ತಗೋಬೇಕು, ಆಯಿತಾ?
ಕರೆಕ್ಟ್.
ಬೆಸ್ಟ್ ವ್ಯಾಲ್ಯೂ ಅಂತ ತೊಗೊಂಡು ಯಾವಾಗಲೂ ಹೋಗಬಾರ್ದು.
ಅಂದರೆ ಎಲ್ಲ ಸಾಧ್ಯತೆಗಳನ್ನು ಕೂಡ ಪರಿಗಣಿಸಬೇಕು ಅಂತ.
ತಗೊಂಡು ಆ ಲೆಕ್ಕದಲ್ಲಿ ಇವತ್ತು ನಾನು ಪ್ರೈವೇಟ್ ಕಾಲೇಜಿಗೆ ಸೇರಿಸಿದ್ರೆ ಹದಿನೈದು ಲಕ್ಷ ನನಗೆ ಇವತ್ತು ಖರ್ಚಾಗ್ತಾಯಿದೆ. ಇನ್ನು ಹತ್ತು ವರ್ಷ ಆದಮೇಲೆ ಅವನು ಇಂಜಿನಿಯರಿಂಗ್ ನಾನು ಸೇರಿಸಬೇಕು. ಅವತ್ತು ಎಷ್ಟಾಗುತ್ತೆ ಅನ್ನೋದನ್ನು ನಾವು ಮೊದಲು ಲೆಕ್ಕ ಹಾಕ್ಕೋಬೇಕು.
ಕರೆಕ್ಟ್.
ಇದನ್ನು ಎಜುಕೇಷನ್ ಇನ್ಫ್ಲೇಷನ್ ಅಂತ ಹೇಳ್ತೀವಿ. ಅದಕ್ಕೆ ಇವತ್ತು ಎಲ್ಲ ಲೆಕ್ಕಾಚಾರಗಳಿಗೆ ಆರ್ಥಿಕ ತಜ್ಞರುಗಳು ಬೇಕಾಷ್ಟು ಲೆಕ್ಕ ಹಾಕಿ ಇವತ್ತು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಎಜುಕೇಷನ್ ಇನ್ಫ್ಲೇಷನ್ನು ಈ ಥರ ಇಂಜಿನಿಯರಿಂಗ್ ಇಂಥ ಕೋರ್ಸ್ಗಳಿಗೆ ಹತ್ತರಿಂದ ಹದ್ ಹತ್ತರಿಂದ ಹೆಚ್ಚಾಗಿ ಹದಿನೈದು ಪರ್ಸೆಂಟ್ ತನಕ ಇದೆ ಅಂತ, ಹನ್ನೊಂದು ಹನ್ನೊಂದು ಹನ್ನೆರಡು ಪರ್ಸೆಂಟ್ ಇದೆ ಅಂತ ತಜ್ಞರು ಹೇಳ್ತಾರೆ.
ಕ್ಯಾಲ್ಕುಲೇಟರ್ ಸಿಗುತ್ತೆ. ಹಾಂ, ಹದಿನೈದು ಪರ್ಸೆಂಟ್. ಓ,
ಹೀಗೆ
ಜನರಲ್ ಇನ್ಫ್ಲೇಷನ್ಗಳು ಜಾಸ್ತಿನೇ ಇದಾವೆ.
ಎಜುಕೇಷನ್ ಇನ್ಫ್ಲೇಷನ್ ಅಂತ ಅದನ್ನು ಲೆಕ್ಕ ಹಾಕ್ಕೋಬೇಕು.
ಓಕೆ.
ಅಂದರೆ ಇವತ್ತು ಹದಿನೈದು ಲಕ್ಷ ಬೇಕಾಗಿರೋದು ಮುಂದಿನ ವರ್ಷ ಹದಿನೈದು ಪ್ಲಸ್ ಹತ್ತು ಪರ್ಸೆಂಟು ಅಥವಾ ಹದಿನೈದು ಪರ್ಸೆಂಟು, ಹಾಗೆ ಅದು ಚಕ್ರಬಡ್ಡಿ ಥರ ಹತ್ತು ವರ್ಷಕ್ಕೆ ಬೆಳ್ಕೊಂಡು ಅವತ್ತು ಬಹುಶಃ ನಿಮಗೆ ಐವತ್ತು ಲಕ್ಷ ಬೇಕಾಗುತ್ತೆ.
ಹ್ಞೂ
ಆ ಐವತ್ತು ಲಕ್ಷ ಉಳಿಸೋದು ನಿಮ್ಮ ಗುರಿ.
ಕರೆಕ್ಟ್.
ಹದಿನೈದು ಲಕ್ಷ ಹುಡುಕುತ್ತೆ ನಾನು ಮಾಡ್ತೀನಿ. ಹಿಂದೆ ಹೆಂಗಿತ್ತು ನಮ್ಮ ಕಾಲದಲ್ಲಿ, ಇಬ್ಬಿಬ್ಬರು ಮಕ್ಕಳನ್ನು ಆರಾಮಾಗಿ ಯಾವುದೇ ಪ್ಲಾನಿಂಗ್ ಇಲ್ಲದಲ್ಲೇ ಇಂಜಿನಿಯರಿಂಗ್ ಮಾಡಿಸಿ ಅಮೆರಿಕ ಕಳಿಸಿ ಇವತ್ತು ಇಬ್ಬಿಬ್ಬರೇ ಇದ್ದಾರೆ. ಅವತ್ತು ಯಾವ ಪ್ಲಾನಿಂಗು ಬೇಕಾಗಿರಲಿಲ್ಲ. ಬಟ್ ಇವತ್ತು ಅದು ನಡೆಯೋದಿಲ್ಲ,
ಹಾಂ, ಸೊ ಇವತ್ತು ಪ್ಲ್ಯಾನಿಂಗ್ ಇಲ್ಲದೆ ನಡೆಯೋಕ್ಕೆ ಭಾಳ ಕಷ್ಟ ಅಂತೀರ.
ನಡೆಯೋದೇ ಇಲ್ಲ. ಜೊತೆಗೆ ಇನ್ನೊಂದು ಭಯಾನಕ ಸುದ್ದಿ ಏನಪ್ಪ ಅಂದರೆ, ಈಗ ನಮ್ಮ ಹುಡುಗರು ಅಮೆರಿಕ ಅಲ್ಲಿಗೆಲ್ಲ ಹೋಗಿ ಓದೋದು ಕಷ್ಟ ಆಗ್ತಾಯಿದೆ ಈಗ, ಆಯಿತಾ?
ಹ್ಞೂ ಹೌದು,
ಬೇಕಷ್ಟು ಜಿಯೋ ಪೊಲಿಟಿಕಲ್ ಕಾರಣಗಳಿಗಾಗಿ ಅದು ಕಷ್ಟ ಆಗ್ತಾಯಿದೆ.
ಕರೆಕ್ಟ್. ಹೌದು.
ಜೊತೆಗೆ ನಮ್ಮ ಭಾರತ ದೇಶ ಒಂದು ಪೊಟೆನ್ಷಿಯಲ್ ಜಾಗ ಎಲ್ಲದಕ್ಕೂ. ಇಲ್ಲಿ ಓದಬೇಕು ಅನ್ನೋ ಹಂಬಲ ಇರೋರು, ಓದಿಸ್ತೀವಿ ಅಂತಕ್ಕಂಥ ನಂಬಿಕೆ ಇರೋರು ತುಂಬ ಜನ ಇದ್ದಾರೆ.
ಹ್ಞೂ
ಹೀಗಾಗಿ ಎಲ್ಲಿ ನಮ್ಮ ವಿದ್ಯಾರ್ಥಿಗಳು ವಿದೇಶಿ ಯೂನಿವರ್ಸಿಟಿಗಳಿಗೆ ಹೋಗಿ ಅಲ್ಲಿ ಕಲೀತಾ ಇದ್ದರು, ಆ ಯೂನಿವರ್ಸಿಟಿಗಳೇ ಭಾರತಕ್ಕೆ ಬರೋ ಪ್ರವೇಶ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿವೆ.
ಹಾಂ, ಹೌದೌದು. ಹ್ಞೂ ಹ್ಞೂ
ಇವಾಗ ಹಾರ್ವರ್ಡ್ ಯೂನಿವರ್ಸಿಟಿದು ಒಂದು ಪಕ್ಕದಲ್ಲಿ ಪಿ ಇ ಎಸ್ ಕಾಲೇಜ್ ಹತ್ರ ಓಪನ್ ಆದರೆ ಏನು ಆಶ್ಚರ್ಯ ಇಲ್ಲ.
ಆಶ್ಚರ್ಯ ಇಲ್ಲ.
ಅವ್ನು ಬಂದರೆ ಅವನು ಯಾವ ಮಟ್ಟಕ್ಕೆ ಚಾರ್ಜ್ ಮಾಡ್ತಾನೆ, ಇದನ್ನೆಲ್ಲ ನಾವು ಲೆಕ್ಕಕ್ಕೆ ಹಾಕ್ಕೋಬೇಕಾಗತ್ತೆ.
ಹಾಂ, ಹೌದೌದು.
ಇದು ಒಂದು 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 ಉದಾಹರಣೆ. ಇದೇ ರೀತಿ ಮದುವೆ ಮದುವೆ ಇವತ್ತು ಮೂವತ್ತು ಲಕ್ಷಕ್ಕಾಗೋ ಮದುವೆ ಇನ್ನು ಇಪ್ಪತ್ತು ವರ್ಷಕ್ಕೆ ಖಂಡಿತ ಅಷ್ಟಾಗಲ್ಲ, ಅದನ್ನು ಗುರಿ ಮಾಡಿಕೊಳ್ಬೇಕು. ಹಾಗೆ ಇನ್ನು ನಿವೃತ್ತಿ ನಿವೃತ್ತಿ ಅಂತೂ ನಿವೃತ್ತಿ ಒಂದು ಲೆಕ್ಕ ಹಾಕ್ಕೊಳ್ಳೋದಕ್ಕೂ ಒಂದು ಕ್ರಮ ಇದೆ. ನನ್ನ ಕುಟುಂಬದ ನಿರ್ವಹಣೆಗೆ ಇವತ್ತು ನನಗೆ ಐವತ್ತು ಸಾವಿರ ಸಾಕು.
ಹ್ಞೂ
ಯಾವಾಗ ನಾನು ಅರವತ್ತು ವರ್ಷ ಆಗಿರುವಾಗ ನನ್ನ ಕುಟುಂಬ ನಿರ್ವಹಣೆಗೆ ಅರವತ್ತು ಸಾವಿರ ಸಾಕು, ಆಯಿತಾ?
ಹ್ಞೂ
ಈಗ ನಾವು ನೋಡ್ತಾ ಇರುವಾಗೆ ಬೆಲೆ ಏರಿಕೆ ಹೇಗೆ ಹೋಗ್ತಾ ಇದೆ ಅಂದರೆ, ಆರ್ ಬಿ ಐನವರೇನೋ ಒಂದು ಪರ್ಸೆಂಟ್ ಎರಡು ಪರ್ಸೆಂಟಲ್ಲಿದೆ ರಿಟೇಲ್ ಇನ್ಫ್ಲೇಷನ್ ಅಂತ ಹೇಳ್ತಾರೆ. ಬಟ್ ಇದು ಮಾರ್ಕೆಟ್ನಲ್ಲಿ ನಮಗೆ ಕಾಣ್ತಾ ಇಲ್ಲ.
ಕರೆಕ್ಟ್.
ಅದರಿಂದ ಈಗ ಒಂದು ಅಂದಾಜು ನಮ್ಮ ಹಣಕಾಸು ತಜ್ಞರು ಆ ಆರ್ ಬಿ ಐ ಹೇಳೋ ಇನ್ಫ್ಲೇಷನ್ ರೇಟನ್ನು ಗಮನದಲ್ಲಿ ಇಟ್ಕೊಳ್ಳಲ್ಲ. ಬಟ್ ಇವರು ಪ್ರಾಕ್ಟಿಕಲ್ಲಾಗಿ ಲೆಕ್ಕ ಹಾಕಿರೋದು ಇವತ್ತು ಏಳು ಪರ್ಸೆಂಟ್. ನಮ್ಮ ಗೃಹಕೃತ್ಯದ ಇನ್ಫ್ಲೇಷನ್ನು ಸುಮಾರು ಏಳು ಪರ್ಸೆಂಟು ಇಟ್ಕೊಳ್ಬೇಕು ಯಾವಾಗಲೂ.
ಏಳು ಪರ್ಸೆಂಟು. ಓಕೆ.
ಒಂದರ ಬೆಲೆ ಕಮ್ಮಿ ಆಗಿರುತ್ತೆ, ಒಂದರ ಬೆಲೆ ಜಾಸ್ತಿ ಆಗಿರುತ್ತೆ. ಹೀಗಾಗಿ ಏಳು ಪರ್ಸೆಂಟ್. ನನಗೆ ಈ ವರ್ಷ ನನಗೆ ಐವತ್ತು ಸಾವಿರ ಇರೋದು ಮುಂದಿನ ವರ್ಷ ಏಳು ಪರ್ಸೆಂಟ್ ಇನ್ಕ್ರೀಸ್ ಆಗೋದು. ಇದೇ ರೀತಿ ನನಗೆ ರಿಟೈರ್ಮೆಂಟ್ ಹೊತ್ತಿಗೆ ಅದೆಷ್ಟು ವರ್ಷಗಳಿದೆಯೋ ಅಷ್ಟು ವರ್ಷಕ್ಕೆ ಆ ಏಳು ಪರ್ಸೆಂಟ್ ಅಂತ ಚಕ್ರ ಬಡ್ಡಿ ಆಗಿರುತ್ತೆ.
ಹ್ಞೂ ಹ್ಞೂ
ಅವತ್ತು ನನಗೆ ಒಂದು ಲಕ್ಷ ಖಂಡಿತ ಬೇಕಾಗುತ್ತೆ. ಆ ಒಂದು ಲಕ್ಷ ದುಡಿಯೋ ಅಷ್ಟು ಮೂಲಧನ ಕಾರ್ಪಸ್ ಇರಬೇಕು ಅವತ್ತು.
ಬೇಕಾಗತ್ತೆ.
ಏಕೆಂದರೆ ಬೇರೆ ಯಾವುದು ಆದಾಯ ಇಲ್ಲದೇ ಇದ್ದಾಗ ಅದನ್ನು ನಾನು ಯಾವುದೋ ಸಿಸ್ಟಮ್ಯಾಟಿಕ್ ವಿಡ್ರಾಯಲ್ ಪ್ಲ್ಯಾನೋ, ಬ್ಯಾಂಕ್ ಬಡ್ಡಿನೋ ಈ ಥರದ್ದು ಯಾವುದೋ ಇಟ್ಕೊಂಡು ಅಷ್ಟು ನನಗೆ ಅವತ್ತು ಒಂದು ಲಕ್ಷ ರೂಪಾಯಿ ಪ್ರತಿ ತಿಂಗಳಿಗೆ ಬರುವಷ್ಟು ಇರಬೇಕು.
ಹ್ಞೂ ಹ್ಞೂ
ಇದು ಎಷ್ಟು ದಿನ ಬೇಕು? ಈ ಬೇರೆ ಗುರಿಗಳು, ಎಜುಕೇಷನ್ನು, ವಿವಾಹ ಎಲ್ಲ ಇದು ಒನ್ ಟೈಮ್ ಆದಮೇಲೆ ಅದರ ಮೇಲೆ ಅಷ್ಟೊಂದು ಫಾಲೋ ಅಪ್ ಇರಲ್ಲ. ಬಟ್ ಈ ನಿವೃತ್ತಿ ಇದೇನಿರುತ್ತೆ, ನಾನು ಅರವತ್ತು ವರ್ಷ ಆಗಿ ಮೊದಲನೇ ತಿಂಗಳಿಂದ ಇವತ್ತಿನ ನಮ್ಮ ಲೈಫ್ ಎಕ್ಸ್ಪೆಕ್ಟೆನ್ಸಿ ಎಂಬತ್ತರ ತನಕ ಬಂದಿದೆ ಈಗ. ಅದರಿಂದ ಸಾಧಾರಣವಾಗಿ ನಿವೃತ್ತಿ ಜೀವನನ ನಾವು ಸದ್ಯಕ್ಕೆ ಭಾಳ ಕನ್ಸರ್ವೇಟಿವ್ ಆಗಿ ಇಪ್ಪತ್ತು ವರ್ಷ ಎಸ್ಟಿಮೇಟ್ ಮಾಡಬೇಕು. ಕಡೆ ಪಕ್ಷ ಎಂಬತ್ತು ವರ್ಷಕ್ಕೆ ಸಾಕಾಗುವಷ್ಟು ನಿಧಿನ ನಾವು ಕೂಡಿಟ್ಕೊಂಡಿರ್ಬೇಕು.
ಕರೆಕ್ಟ್.
ಈ ರೀತಿ ಇದನ್ನೆಲ್ಲ ಮಾಡ್ಕೊಂಡ್ಮೇಲೆ ಇದು ಪ್ಲ್ಯಾನ್ಗಳು, ಇದಕ್ಕೆ ತಕ್ಕಂಗೆ ನಾವು ಉಳಿತಾಯ ಮಾಡ್ತಾ ಹೋಗಬೇಕು. ಈ ಉಳಿತಾಯ ಮಾಡಬೇಕಾದ್ರೆ ಏನು ಮಾಡಬೇಕು? ಈಗ ಜೊತೆಗೆ ಈಗ ನಾವು ಯಾವುದೋ ಹೂಡಿಕೆ ಮಾಡ್ತೀವಿ, ಬ್ಯಾಂಕು, ಮ್ಯೂಚುವಲ್ ಫಂಡು, ಇನ್ನೊಂದು ಮತ್ತೊಂದರಲ್ಲೆಲ್ಲ ಹೂಡಿಕೆ ಮಾಡ್ತೀವಿ. ಅವು ನಾನೀಗ ಗುರಿ ಇಟ್ಕೊಂಡೆ, ನನ್ನ ಮಗನ ಎಜುಕೇಷನ್ಗೆ ನನಗೆ ಅವತ್ತು ಐವತ್ತು ಲಕ್ಷ ಬೇಕು.
ಹ್ಞೂ
ಇವತ್ತು ನಾನು ತಿಂಗಳಿಗೆ ಎಷ್ಟು ಕಟ್ಟಬೇಕು?
ಓಕೆ.
ಆ ಐವತ್ತು ಲಕ್ಷನ ಇನ್ನು ಹದಿನೈದು ವರ್ಷದಲ್ಲಿ ನಾನು ಕೂಡಿಸ್ಬೇಕಾದ್ರೆ ಇವತ್ತು ಎಷ್ಟು ಕೂಡಿಸ್ಬೇಕು ಮತ್ತು ಅದು ಯಾವ ದರದಲ್ಲಿ ಬೆಳೀತಾ ಹೋಗಬೇಕು, ಇದನ್ನೆಲ್ಲ ಲೆಕ್ಕ ಹಾಕ್ಕೊಂಡು ನಾವು ಹೂಡಿಕೆನ ಶುರು ಮಾಡಿಕೊಂಡು ಹೋಗಬೇಕು.
ಹ್ಞೂ ಹ್ಞೂ
ಇಲ್ಲಿ ಹೂಡಿಕೆಗೆ ಬೇಕಾದ ದಾರಿಗಳಿವೆ. ಇವತ್ತು ಸಾಧಾರಣವಾಗಿ ಭಾಳ ಸೇಫ್ ಅಂದ್ಕೊಂಡು ಇರೋ ಬ್ಯಾಂಕ್ ಠೇವಣಿಗಳು ಈ ಇನ್ಫ್ಲೇಷನ್ನ ಬೀಟ್ ಮಾಡೋಲ್ಲ. ಇನ್ಫ್ಲೇಷನ್ ನಮ್ಮ ರಿಟರ್ನ್, ಇನ್ಫ್ಲೇಷನ್ ಬೀಟಿಂಗ್ ರಿಟರ್ನ್ ಅಂದರೆ ಏನು ಅಂದರೆ, ಇವಾಗ ಬ್ಯಾಂಕ್ನವ್ರು ನನಗೆ ಏಳು ಪರ್ಸೆಂಟ್ ಕೊಡ್ತಾರೆ ಇವತ್ತು. ಆ ಏಳು ಪರ್ಸೆಂಟ್ ಅಂದರೆ ಏನು? ಅದು ಇನ್ಫ್ಲೇಷನ್ನೇ ತಿಂದಾಕ್ಬಿಡುತ್ತೆ ಆ ಏಳು ಪರ್ಸೆಂಟ್.
ಕರೆಕ್ಟ್ ಕರೆಕ್ಟ್.
ಹಾಗಾಗಿ ನನಗಲ್ಲಿ ರಿಟರ್ನ್ ಝೀರೋ.
ಝೀರೋ.
ಇದನ್ನೆಲ್ಲ ನೋಡಿಕೊಂಡಾಗ ನನಗೆ ಇವತ್ತು ಐವತ್ತು ಲಕ್ಷ ನಾನು ಇನ್ನು ಹತ್ತು ವರ್ಷದಲ್ಲಿ ಕೂಡಿಸ್ಬೇಕು ಅನ್ನೋವಾಗ ನಾನು ಖಂಡಿತ ಹನ್ನೆರಡು ಪರ್ಸೆಂಟ್ ಹತ್ತು ಪರ್ಸೆಂಟ್ ರಿಟರ್ನ್ ಬರೋದನ್ನು ನೋಡಬೇಕು.
ಕರೆಕ್ಟ್.
ಇದನ್ನು ಇವತ್ತು ಸದ್ಯಕ್ಕೆ ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳು ಕೊಡ್ತಾ ಇದೆ ಅಂತ ಹೇಳ್ತಾರೆ. ಇದು ಮತ್ತು ಇದರಲ್ಲಿರೋ ರಿಸ್ಕು ಇದನ್ನೆಲ್ಲ ನಾವು ನೋಡಿಕೊಂಡು ಅದನ್ನು ಹುಡ್ಕೊಂಡು ಹೋಗಬೇಕು. ಬಟ್ ಈ ಗುರಿಗಳು ಈ ಗುರಿಗಳನ್ನು ನಾವು ಅದಕ್ಕೆ ಇದನ್ನು ಅಡ್ಡಗೋಡೆಗಳು ಕಟ್ಕೋಬೇಕು. ಯಾಕೆಂದರೆ ಒಂದನ್ನು ಇನ್ನೊಂದಕ್ಕೆ ಬಳಸುವಂತಿಲ್ಲ. ನನಗೆ ಮಗಳ ಮದುವೆಗೆ ದುಡ್ಡು ಸಾಕಾಗಲಿಲ್ಲ ಅಂತ ರಿಟೈರ್ಮೆಂಟ್ ಫಂಡಿಂದ ತೊಗೊಳ್ಳೋದಾಗಲಿ ಈ ಥರದ್ದೆಲ್ಲ ಮಾಡೋದು ಸಾಧ್ಯವಾದಷ್ಟು ಉಳಿಸ್ಬೇಕು. ಅಲ್ಲಿ ಸಾಧ್ಯ ಆದಷ್ಟು ನಿಮ್ಮ ಉಳಿತಾಯ ಎಷ್ಟಿದೆ ಅಷ್ಟಕ್ಕೆ ನಿಮ್ಮ ಖರ್ಚನ್ನು ರಿಸ್ಟ್ರಿಕ್ಟ್ ಮಾಡ್ಕೊಳ್ಳೋ ಒಂದು ಸ್ಥಿತಿಯನ್ನು ಮಾಡ್ಕೋಬೇಕು, ಅಷ್ಟು ಮಾಡ್ಕೋಬೇಕಾಗತ್ತೆ.
ರೆಸ್ಟ್ರಿಕ್ಟ್ ಮಾಡಬೇಕು. ಹಾಸಿಗೆ ಇದ್ದಷ್ಟೇ ಕಾಲು ಚಾಚು ಅಂತ ಹೇಳ್ತಾರಲ್ಲ.
ಹಾಗೆ ಇದು ಇಷ್ಟು ಪ್ಲಾನಿಂಗ್ ಇದ್ದರೆ ಮತ್ತು ಯಾವಾಗ ಶುರು ಮಾಡಬೇಕು ಅಂತ ಒಂದು ವಿಷಯ ಹೇಳ್ಬಿಡ್ತೀನಿ.
ಓಕೆ ಓಕೆ
ನೀವು ಸಾಧ್ಯ ಆದಷ್ಟು ಎಷ್ಟು ಬೇಗ ನೀವು ಇದನ್ನು ಶುರು ಮಾಡ್ತೀರಿ ಅಷ್ಟು ಬೇಗ ನಿಮಗೆ ಲಾಭ ಬರುತ್ತೆ. ಯಾಕೆಂದರೆ ಈ ಉಳಿತಾಯದಲ್ಲಿ ಮತ್ತು ಹೂಡಿಕೆಯಲ್ಲಿ ಟೈಮ್ ಅನ್ನೋದು ತುಂಬ ಇದು.
ಕರೆಕ್ಟ್ ಕರೆಕ್ಟ್.
ಹತ್ತು ವರ್ಷಕ್ಕೆ ಏನು ಹೂಡಿಕೆ ಮಾಡಬೇಕು ಅದನ್ನು ಐದು ವರ್ಷದಲ್ಲಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದೇ ಟೈಮ್ ಇಂಪಾರ್ಟೆಂಟ್. ಅದರಿಂದ ಸಾಧ್ಯವಾದಷ್ಟು ಬೇಗ ನಿಮ್ಮ ಹೂಡಿಕೆಗಳನ್ನು ಶುರು ಮಾಡಿಕೊಳ್ಳಿ.
ಬಹಳ ಚೆನ್ನಾಗಿ ಹೇಳಿದರೆ. ಒಟ್ಟಾರೆಯಾಗಿ ಒಬ್ಬ ವ್ಯಕ್ತಿಯ ಅವನು ಆರಂಭದಿಂದ, ಅಂದರೆ ಹದಿನೆಂಟು ಇಪ್ಪತ್ತು ವರ್ಷಕ್ಕೆ ದುಡಿಲಿಕ್ಕೆ ಶುರು ಮಾಡುವಂಥ ಆರಂಭದ ಆರಂಭದ ಕಾಲಘಟ್ಟದಿಂದ ಅವರನ್ನು ಮಧ್ಯವಯಸ್ಕರಾಗಿ ರಿಟೈರ್ಡ್ ಆಗುವ ತನಕ ಯಾವ ರೀತಿ ಆಯಾ ಹಂತಗಳಲ್ಲಿ ಅವರೊಂದು ಫೈನಾನ್ಸ್ ಪ್ಲಾನಿಂಗ್ ಇರಬೇಕು ಮತ್ತು ಆದಷ್ಟು ಬೇಗ ಇನ್ವೆಸ್ಟ್ ಮಾಡಿದರೆ ಅದರ ಅನುಕೂಲಗಳು ಜಾಸ್ತಿ ಅನ್ನುವಂತಹ ಒಂದು ಉಪಯುಕ್ತವಾದ ಮಾಹಿತಿಯನ್ನು ಮತ್ತು ಮಾರ್ಗದರ್ಶನವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದೀರಿ. ಅದಕ್ಕಾಗಿ ಧನ್ಯವಾದಗಳು. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ. ಜೊತೆಗೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಎಲ್ಲ ಪರ್ಸನಲ್ ಫೈನಾನ್ಸ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ತಿಳಿಸಿ, ತಜ್ಞರಿಂದ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ವಂದನೆಗಳು.